ಮಂಗಳಾದೇವಿ, ಮಂಗಳಾಂಬಿಕೆಯಿಂದಲೇ ಇಲ್ಲಿಗೆ ಮಂಗಳೂರೆಂಬ ಹೆಸರು ಬಂದಿದೆ. ಕೇರಳಿಗರು ಇಂದಿಗೂ ಮಂಗಳಾಪುರವೆಂದು ಕರೆಯುವುದು. ಈ ಹಿಂದೆ ಪರಶುರಾಮನಿಂದ ನಿರ್ಮಿಸಲ್ಪಟ್ಟ ದೇವಾಲಯವು ಇದೇ ಆಗಿತ್ತೆಂದು, ಆ ಸ್ಥಳವನ್ನು ಅಗೆದು ನೋಡಿದಾಗ ಮಂಗಳಾದೇವಿಯನ್ನು ಸಾಂಕೇತಿಸುವ ಲಿಂಗ ಹಾಗೂ ಧಾರಾಪಾತ್ರೆಯು ರಾಜನಿಗೆ ದೊರೆಯುತ್ತದೆ. ಅದೇ ಸ್ಥಳದಲ್ಲಿ ಮಂಗಳಾದೇವಿಯನ್ನೂ ಜೊತೆಗೆ ರಕ್ಷಣೆಗಾಗಿ ನಾಗರಾಜನನ್ನೂ ಪ್ರತಿಷ್ಠಾಪಿಸಬೇಕೆಂದು ಋಷಿಮುನಿಗಳು ಭಿನ್ನವಿಸಿದರು. ಇದರಂತೆ ಕುಂದವರ್ಮನು ಈ ಪವಿತ್ರವಾದ ಸ್ಥಳದಲ್ಲಿ ಕೇರಳ ಶೈಲಿಯ ವಾಸ್ತುಶಿಲ್ಪದಲ್ಲಿ ಸುಂದರವಾದ ಮಂಗಳಾದೇವಿ ದೇವಾಲಯವನ್ನು ನಿರ್ಮಿಸುತ್ತಾನೆ. ಇನ್ನೂ ಮದುವೆಯಾಗದಿರುವ ಕನ್ಯೆಯರು ಇಲ್ಲಿಗೆ ಬಂದು ಭಕ್ತಿಯಿಂದ ಪ್ರಾರ್ಥಿಸಿದರೆ ಶೀಘ್ರವೇ ಕಂಕಣ ಬಲ ಪ್ರಾಪ್ತಿಯಾಗುವುದೆಂಬ ನಂಬಿಕೆ ಇದೆ. ವಿಕಾಸಿನ ಹಾಗೂ ಅಂಡಾಸುರರು ಭೂಲೋಕವನ್ನು ನಾಶಮಾಡಲು ಹೊರಟಾಗ ಮಾತೆ ಮಂಗಳಾಂಬೆ ಆ ರಾಕ್ಷಸರನ್ನು ಸದೆಬಡಿದು ಪೃಥ್ವಿಯನ್ನು ರಕ್ಷಿಸಿದಳು. ಈ ಘಟನೆ ನಡೆದ ಸ್ಥಳದಲ್ಲೇ ಆ ಮಹಾತಾಯಿ ಸ್ಥಗಿತಗೊಂಡಳು. ಇದೆಲ್ಲ ಕಥೆಯನ್ನು ಕೇಳಿ ತಿಳಿದುಕೊಂಡ ರಾಜ ಘಟನೆ ನಡೆದ ಸ್ಥಳಕ್ಕೆ ಹೊರಟನು. ಸಂತರ ಆದೇಶದಂತೆ ಲಿಂಗವಿದ್ದ ಜಾಗವನ್ನು ಅಗಿದು, ಲಿಂಗ ಹಾಗೂ ಧಾರಾಪಾತ್ರೆಯನ್ನು ಹೊರತೆಗೆದು, ನಾಗರಾಜನ ಸಮೇತವಾಗಿ ಒಂದು ದೇವಸ್ಥಾನವನ್ನು ಕಟ್ಟಿಸಿ ಅದಕ್ಕೆ ರಕ್ಷಣೆಯನ್ನು ಕೊಟ್ಟನು.